ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧಾರವಾಡ ಗ್ರಾಮೀಣ ಯೋಜನಾ ಕಚೇರಿ ಹಾಗೂ ಅಮ್ಮಿನಭಾವಿ ಗ್ರಾಮ ಪಂಚಾಯತ ಮತ್ತು ಕೆರೆ ಅಭಿವೃದ್ಧಿ ಸಮಿತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಪರಮಪೂಜ್ಯ ಪದ್ಮಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಅಭಿವೃದ್ಧಿಗೊಳಿಸಿದ ಗ್ರಾಮದ ಕೆರೆಗೆ ಬಾಗಿನ ಅರ್ಪಣೆ ಮತ್ತು ಕೆರೆ ಅಂಗಳದಲ್ಲಿ ಗಿಡ ನಾಟಿ ಕಾರ್ಯಕ್ರಮವನ್ನು ಕೆರೆಗೆ ಬಾಗಿನ ಬಿಡುವ ಮೂಲಕ ಹಾಗೂ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಮೇಲಿರುವಂಥ ಎಲ್ಲ ಗಣ್ಯಮಾನ್ಯರಿಂದ ಪ್ರೀತ ಪ್ರೀತಿ ದೀಪವನ್ನು ಪ್ರಜ್ವಲನೆ ಕಾರ್ಯಕ್ರಮ.
ನಮ್ಮೂರು ನಮ್ಮ ಕೆರೆ ಸಂರಕ್ಷಣೆ ಹೊಣೆಗಾರಿಕೆ ನಮ್ಮೆಲ್ಲರದು ಎಂದು ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಾಶೀಲ ಅವರು ಹೇಳಿದರು. ಅವರು ಧಾರವಾಡ ತಾಲೂಕಿನ ಅಮ್ಮಿನಭಾವಿ ಗ್ರಾಮದ ಬ್ಯಾಡಗೇರ ಕೆರೆ ಹಸ್ತಾಂತರ ಮತ್ತು ನಾಮಫಲಕ ಅನಾವರಣ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಈ ಒಂದು ಕೆರೆ ಪ್ರಾರಂಭದಿಂದ ಇವತ್ತು ಹಸ್ತಾಂತರದವರೆಗೆ ಬಹಳಷ್ಟು ಜವಾಬ್ದಾರಿಯನ್ನು ತಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ಕೆರೆ ಸಮಿತಿಯ ಅಧ್ಯಕ್ಷರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದ ಯಶಸ್ಸು ಒಬ್ಬರಿಂದ ಆಗೋದಿಲ್ಲ, ಅದಕ್ಕೆ ಬದಲಾಗಿ ಹತ್ತು ಕೈಗಳು ಮತ್ತೆ ಹತ್ತು ಮನಸ್ಸುಗಳು ಒಟ್ಟಾಗಿ ಸೇರಬೇಕು. ಇವತ್ತಿಲ್ಲಿಯ ಪಂಚಾಯತ್ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರನ್ನು ಕೂಡ ಗೌರವಾನ್ವಿತರೆಲ್ಲರೂ ಇದ್ದೀರಿ. ನಾನು ಹೆಸರು ಪ್ರತ್ಯೇಕ ಪ್ರತ್ಯೇಕ ಸಂಬೋಧನೆ ಮಾಡ್ತಾ ಇಲ್ಲ. ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರುಗಳನ್ನು ನಾನು ನಮ್ಮ ಸಂಸ್ಥೆ ಪರವಾಗಿ ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಇವತ್ತು ಈ ಒಂದು ಕಾರ್ಯಕ್ರಮ ಕೆರೆ ಕಾರ್ಯಕ್ರಮ ಆಗ್ಬೇಕು ಅಂತಂದ್ರೆ ಹತ್ತು ಕೈಗಳು ಹತ್ತು ಮನಸ್ಸುಗಳು ಒಟ್ಟಾಗಿ ಸೇರಬೇಕು. ಅಧ್ಯಕ್ಷರಿಗೆ ಸಾಥು ಕೊಟ್ಟವರು ಕೆರೆ ಅಭಿವೃದ್ಧಿ ಸಮಿತಿಯ ಸರ್ವ ಸದಸ್ಯರು ಕೂಡ, ತಮ್ಮನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆ ಯೋಜನೆಯ ಕಾರ್ಯಕ್ರಮ ಹೀಗಿದೆ, ಹೀಗಾಗ್ಬೇಕು ಅಂತಂದಾಗ ಅದನ್ನು ಬಹಳ ಆಸಕ್ತಿಯಿಂದ, ಹೌದು ನಮ್ಮ ತಾಲೂಕಲ್ಲಿ ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳುವಂತಹ ಆಸಕ್ತಿ ವಹಿಸಿ ಕಾರ್ಯನಿರ್ವಹಿಸಿದವರು ತಾಲೂಕಿನ ಯೋಜನಾಧಿಕಾರಿ ನಮ್ಮ ಅಶೋಕ್ ರವರು, ಅವರನ್ನು ಕೂಡ ಗುರುತಿಸಿಕೊಳ್ತಾ ಇದ್ದೇನೆ. ಆದರೆ ಯಾವುದೇ ಕಾರ್ಯಕ್ರಮ ಒಟ್ಟು ಕಾರ್ಯಕ್ರಮ ಆದ್ರೆ ಆಗೋದಿಲ್ಲ, ಅದನ್ನು ಹೇಗೆ ಮಾಡಬೇಕು, ಯಾವ ಥರದಲ್ಲಿ ಮಾಡಬೇಕು ಅಂತ ಹೇಳುವಂತಹ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಈ ಕಾರ್ಯಕ್ರಮದ ಅನುಪಾಲನೆಯನ್ನು ನಿತ್ಯ ನಿರಂತರ ಅನುಪಾಲನೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತಹ ನಮ್ಮ ಕೆರೆ ಅಭಿವೃದ್ಧಿಯ ಇಂಜಿನಿಯರ್ ಆದಂತಹ ನಿಂಗರಾಜ್ ಅವರಿದ್ದಾರೆ, ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಅವರು ಬಂದು ತಂತ್ರಜ್ಞಾನದ ಬಗ್ಗೆ ತಿಳಿಸಿದ್ರೆ ಪ್ರತಿದಿನ ಕಮಿಟಿಯವರೊಟ್ಟಿಗೆ ನಮ್ಮವರಾಗಿ ನಮ್ಮ ಕೃಷಿ ಮೇಲ್ವಿಚಾರಕರು ಒಟ್ಟಿಗೆ ನಿಮ್ಮೊಟ್ಟಿಗೆನೆ ಕಮಿಟಿಯವರೊಟ್ಟಿಗೆನೆ ಇದ್ದುಕೊಂಡು ಈ ಕಾರ್ಯಕ್ರಮದ ಯಶಸ್ಸನ್ನು ಮಾಡಿದ್ದಾರೆ. ನಮ್ಮ ಕೃಷಿ ಮೇಲ್ವಿಚಾರಕರನ್ನು ಕೂಡ ಗುರುತಿಸಿಕೊಳ್ತಾ ಇದ್ದೇನೆ. ವಲಯದ ಮೇಲ್ವಿಚಾರಕರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ತಾ ಇದ್ದೇನೆ. ಅವರೆಲ್ಲರಿಗೆ ಸಾಥು ಕೊಟ್ಟವರು ನಮ್ಮ ಸೇವಾ ಪ್ರತಿನಿಧಿ ಮಿತ್ರರು, ತಮ್ಮನ್ನು ಕೂಡ ಈ ಸಂದರ್ಭದಲ್ಲಿ ಗುರುತಿಸಿಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಭಾಗದಲ್ಲಿ ಕಾರ್ಯಕ್ರಮ ಆಗ್ಬೇಕಿದ್ರೆ ಬಹಳಷ್ಟು ಸಹಕಾರ ಕೊಟ್ಟವರು ಈ ಊರಿನ ಎಲ್ಲ ಜನಸಾಮಾನ್ಯರು, ಹಾಗೆ ನಮ್ಮ ಒಕ್ಕೂಟದ ಅಧ್ಯಕ್ಷರುಗಳು ಹಾಗೂ ನಮ್ಮ ಸಂಘದ ಪಾಲುದಾರ ಬಂಧುಗಳು, ತಮ್ಮೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ಗುರುತಿಸಿಕೊಳ್ತಾ ಇದ್ದೇನೆ. ನಮ್ಮ ಯೋಜನೆಯ ಕಾರ್ಯಕ್ರಮಗಳು ಹತ್ತು ಜನ ಭಾಗವಹಿಸಿದ್ರೆ ಅದನ್ನು ಸಾವಿರಾರು ಜನರಿಗೆ ಆ ಕಾರ್ಯಕ್ರಮದ ವಿಶೇಷತೆಯ ಬಗ್ಗೆ, ಆ ಕಾರ್ಯಕ್ರಮದ ಮಹತ್ವದ ಬಗ್ಗೆ ತಿಳಿಸುವುದರೊಟ್ಟಿಗೆ ನಮ್ಮ ಯೋಜನೆಯ ಕಾರ್ಯಕ್ರಮದ ಯಶಸ್ಸಿಗೆ ನಮಗೆಲ್ಲ ಕಡೆ ಶಕ್ತಿ ತುಂಬುವವರು ಮಾಧ್ಯಮ ಬಂಧುಗಳು. ಎಲ್ಲ ಮಾಧ್ಯಮ ಬಂಧುಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಗೌರವದಿಂದ ಗುರುತಿಸಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಈ ಒಂದು ಅಮೀನ್ ಬಾವಿ ಇಲ್ಲಿಯ ಈ ಕೆರೆಯ ಈ ಯಶಸ್ವಿ ಹೂಳೆತ್ತುವ ಕಾರ್ಯಕ್ರಮಕ್ಕೆ ನಮ್ಮ ಕಾರ್ಯಕರ್ತರಿಗೆ ಬಹಳಷ್ಟು ಸಾಥು ಕೊಟ್ಟವರು ಇಲ್ಲಿಯ ಪಿ ಡಿ ಒ ಸರ್ ಇದ್ದಾರೆ. ಯಾಕಂದ್ರೆ ಬಹಳಷ್ಟು ನಮ್ಮ ಕಾರ್ಯಕರ್ತರೊಟ್ಟಿಗೆ ಸೇರ್ಕೊಂಡು ಸಹಕಾರ ಕೊಟ್ಟವರು, ಅವರ ಸಹಕಾರವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಸಂಸ್ಥೆಯ ಪರವಾಗಿ ಗುರುತಿಸಿಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ, ಯಾಕಂದ್ರೆ ಆ ಎಲ್ಲರ ಪರಿಚಯ ನಮಗಿರೋದಿಲ್ಲ, ಅಂತೂ ಇದು ಒಂದು ಆ ಹತ್ತು ಕೈಗಳು ಹತ್ತು ಮನಸ್ಸುಗಳು ಸೇರಿದೆ. ಯಾವ ಕೈಗಳು ಯಾವ ಮನಸ್ಸುಗಳು ಸೇರಿದೆ ಅಂತ ಎಲ್ಲರ ಪರಿಚಯ ಇಲ್ಲದಿದ್ರೂ ಕೂಡ ಯಾರೆಲ್ಲ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಕೈ ಜೋಡಿಸಿದ್ದೀರಾ, ಮನಸ್ಸು ಮಾಡಿದ್ದೀರಾ, ತಮ್ಮೆಲ್ಲರನ್ನೂ ಕೂಡ ನಾನು ಈ ಸಂದರ್ಭದಲ್ಲಿ ಸಂಸ್ಥೆಯ ಪರವಾಗಿ ಆ, ಗುರುತಿಸಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಇವತ್ತು ವಿಶೇಷ ಕಾರ್ಯಕ್ರಮ. ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆ ಕೆರೆ ಭೂಮಿ ಪೂಜೆ ಕಾರ್ಯಕ್ರಮ ಮಾಡಿದ್ರಿ. ಯಾಕಂದ್ರೆ ಕಾರ್ಯಕ್ರಮ ಹೂಳು ತೆಗೆಯುವಂತ ಕಾರ್ಯಕ್ರಮ, ಪ್ರಾರಂಭ ಕಾರ್ಯಕ್ರಮ. ಇವತ್ತು ಕಾರ್ಯಕ್ರಮಗಳನ್ನೆಲ್ಲವನ್ನು ಇಷ್ಟ ತನಕ ಜವಾಬ್ದಾರಿ ನಮ್ಮ ಎಸ್ ಕೆ ಡಿ ಆರ್ ಡಿ ಪಿಗೆ, ಗ್ರಾಮಾಭಿವೃದ್ಧಿ ಯೋಜನೆಗೆ ಕೊಟ್ಟಿದ್ರಿ. ಗ್ರಾಮ ಪಂಚಾಯತ್, ಕೆರೆ ಸಮಿತಿಯವರು, ಜನಪ್ರತಿನಿಧಿಗಳು, ಊರಿನವರೆಲ್ಲ ಕೂಡ ಇದು ಗ್ರಾಮಾಭಿವೃದ್ಧಿ ಯೋಜನೆಯವರ ಕೆರೆ ಅಂತ ನಿನ್ನೆ ಇವತ್ತಿನ ತನಕ ಇತ್ತು. ಇವತ್ತು ಇನ್ನು ನಮ್ಗದಕ್ಕೂ ಸಂಬಂಧ ಇಲ್ಲ. ಇನ್ನು ಇವತ್ತು ನಾವು ನಮ್ಮ ಗ್ರಾಮ ಪಂಚಾಯತಿ ಮತ್ತೆ ನಮ್ಮ ಊರಿನವರಿಗೆ ನಾವು ಅದನ್ನು ಹಸ್ತಾಂತರ ಮಾಡಿದ್ದೇವೆ. ಇನ್ನು ಆ ಕೆರೆಯನ್ನು ಸಂರಕ್ಷಣೆ ಮಾಡುವಂಥದ್ದು, ಆ ಕೆರೆಯಲ್ಲಿ ಕಸ ಕಡ್ಡಿ ಬೀಳದ ರೀತಿಯಲ್ಲಿ ನೋಡಿಕೊಳ್ಳುವಂಥದ್ದು, ಆ ಕೆರೆ ಇನ್ನಷ್ಟು ಚೆನ್ನಾಗಿ ಬಹಳಷ್ಟು ರೈತರಿಗೆ, ಜನರಿಗೆ, ಜನಸಾಮಾನ್ಯರಿಗೆ ಅದು ಸಹಾಯ ಆಗುವ ರೀತಿಯಲ್ಲಿ ಅದನ್ನು ಕಾಪಾಡುವಂತಹ ಹೊಣೆಗಾರಿಕೆ, ಅದನ್ನು ರಕ್ಷಿಸುವಂತಹ ಹೊಣೆಗಾರಿಕೆ ಇವತ್ತಿಂದ ಗ್ರಾಮ ಪಂಚಾಯಿತಿ ಮತ್ತೆ ಊರಿನವರಿಗೆ. ಹಾಗಾಗಿ ನಮ್ಮೂರು ನಮ್ಮ ಕೆರೆ ಇದು, ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಕೆರೆ ಅಲ್ಲ. ಹಾಗಾಗಿ ಖಂಡಿತ ಬಹಳ ಊರಿನ ಜನರು ಕೂಡ ಬಹಳ ಆಸಕ್ತಿಯಿಂದ ಭಾಗವಹಿಸಿದ್ದೀರಿ. ಇದು ನಿಮ್ಮ ವಸ್ತು, ನಿಮ್ಮ ಸೊತ್ತು, ಅದನ್ನು ನೀವು ರಕ್ಷಣೆ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಷ್ಟು ಜನ ಭಕ್ತರು ನಾವು ಹೋಗಿ ಹುಂಡಿಗೆ ಹಣ ಹಾಕ್ತೇವೆ, ಹಾಗಿದ್ರೆ ಅದನ್ನು ಏನು ಮಾಡ್ತಾರೆ ಪೂಜ್ಯರು ಅಂತೇಳಿ, ಹೌದಲ್ವಾ? ಹಾಗಾಗಿ ಈ ಪೂಜ್ಯರು ಭಂಡಾರಕ್ಕೆ ಬಂದ ಹಣವನ್ನೇನು ಮಾಡ್ತಾರೆ ಅಂತಂದ್ರೆ, ಇವತ್ತು ಕೆರೆಯ ಹೂಳೆತ್ತುವ ನಮ್ಮ ಈ ಕೆರೆಗೆ ಆರು ಲಕ್ಷದ ಹನ್ನೆರಡು ಸಾವಿರ ಮೊತ್ತ ಈ ಕೆರೆಯ ಇದಕ್ಕೆ ನಮಗೆ ಕೊಟ್ಟಿದ್ದಾರೆ, ಇಲ್ಲಿಯ ಕೆರೆಯ ಹೂಳೆತ್ತಲಿಕ್ಕೆ. ಆದ್ರೆ ನಿಜವಾಗಿ ಈ ಆರು ಲಕ್ಷದ ಹನ್ನೆರಡು ಸಾವಿರದಲ್ಲಿ ಸ್ಯಾಂಕ್ಷನ್ ಮಾಡಿದ್ದಕ್ಕಿಷ್ಟು, ಅವರಿಗಿಷ್ಟು, ಇವರಿಗಿಷ್ಟು, ಮತ್ತೊಬ್ಬರಿಗಿಷ್ಟು ಅಂತ ಒಂದು ರೂಪಾಯಿ ಕಮಿಷನ್ ಕೂಡ ಎಲ್ಲಿ ಹೋಗಿಲ್ಲ. ಆರು ಲಕ್ಷ ಹನ್ನೆರಡು ಸಾವಿರದಲ್ಲಿ ಪೈಸೆ ಪೈಸೆ ಲೆಕ್ಕಾಚಾರ ಇಟ್ಕೊಂಡು ಅಧ್ಯಕ್ಷರು ಎಲ್ಲರೂ ಇದ್ದುಕೊಂಡು ಅಲ್ಲಿ ಏನಾಗಿದೆ, ಅದು ಖರ್ಚಾಗಿದೆ. ನಮ್ಮಲ್ಲಿ ಕೆಲವರು ಹೇಳ್ತಾರೆ ಸರ್ಕಾರದ್ದಾದ್ರೆ ಇಪ್ಪತ್ತೈದು ಲಕ್ಷ ಬೇಕಿತ್ತು ಅಂತ. ಯಾಕಂದ್ರೆ ಅದು ಹಿಂದಿನಿಂದ ರೂಢಿಯಾಗಿ ಬಂದಿದೆ, ಅದು ಇಷ್ಟೇ ಪರ್ಸೆಂಟೇಜ್ ಅಲ್ಲಿ ಹೋಗ್ಬೇಕು, ಇಷ್ಟು ಪರ್ಸೆಂಟೇಜ್ ಇಲ್ಲಿ ಹೋಗ್ಬೇಕು ಅಂತ. ಆದ್ರೆ ಇದರಲ್ಲಿ ನಮ್ಮ ಪರ್ಸೆಂಟೇಜ್ ಇಲ್ಲ, ಅದು ನೇರ ಫಲಾನುಭವಿಗೆ ಬರಬೇಕು. ಹಾಗಾಗಿ ಇವತ್ತು ಮಾಶಾಸನ ಕೊಡುವಲ್ಲಿಗೆ ಪೂಜ್ಯರು ಅವರು ನೇರ ಅವರ ಭಂಡಾರಕ್ಕೆ ಬಂದ ಮೊತ್ತದಿಂದ ಮಾಶಾಸನ ಕೊಡ್ತಾ ಇದ್ದಾರೆ. ಇವತ್ತು ಬಹಳಷ್ಟು ಕಡೆ ಗೊತ್ತು ನಮಗೆ, ಹಳೆಯ ದೇವಸ್ಥಾನ ನಿರ್ಮಾ ಹೊಸ ದೇವಸ್ಥಾನ ನಿರ್ಮಾಣ ಮಾಡುವುದಕ್ಕಿಂತ ಹಳೆಯ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡುವ ಕೆಲಸ ಪುಣ್ಯದ ಕೆಲಸ ಅಂತ ಪೂಜ್ಯರು ಹೇಳ್ತಾರೆ. ಅದಕ್ಕೆ ಇವತ್ತು ಅನುದಾನ ಬಹಳಷ್ಟು ದೇವಸ್ಥಾನಗಳಿಗೆ ಅನುದಾನ ಕೊಡುವಂಥದ್ದು ಪೂಜ್ಯರು ಅಲ್ಲಿಗೆ ಭಂಡಾರಕ್ಕೆ ಬಂದಂತಹ ಮೊತ್ತದಿಂದ.
ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ಮಹಾವೀರ ಉಪಾಧ್ಯಾಯ ಮಾತನಾಡಿ, ನಮ್ಮೂರ ನಮ್ಮ ಕೆರೆ ಹೂಳೆತ್ತುವುದು ಕಾರ್ಯಕ್ರಮಕ್ಕೆ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ಸ್ವಯಂ ಉದ್ಯೋಗ ತರಬೇತಿ ಕೇಂದ್ರ ಹೀಗೆ ಹತ್ತಾರು ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವಲ್ಲಿ ಶ್ರಮವಹಿಸಿದ್ದಾರೆ ಎಂದು ತಿಳಿಸಿದರು.
ಒಂದು ಕಳೆದ ಆರೇಳು ವರ್ಷಗಳ ಹಿಂದೆ ಮಾನ್ಯ ಶ್ರೀ ವಿನಯ್ ಕುಲಕರ್ಣಿಯವರು ಉಸ್ತುವಾರಿ ಸಚಿವರಾಗಿದ್ದಾಗ ಪೂಜ್ಯ ಕಾವಂದರನ್ನು ಧಾರವಾಡದಲ್ಲಿ ಭೇಟಿಯಾಗಿ, ಧಾರವಾಡದ ಜಿಲ್ಲೆಯಾದ್ಯಂತ ಬರಗಾಲಿದೆ, ಅದಕ್ಕೆ ತಾವು ದಯವಿಟ್ಟು ಈ ಕೆರೆ ಹೂಳೆತ್ತೋದಕ್ಕೆ ಹಣವನ್ನು ಮಂಜೂರು ಮಾಡಬೇಕೆಂದು ವಿನಂತಿಸಿಕೊಂಡಿದ್ದರು. ಆಗ ಪೂಜ್ಯ ಕಾವಂದರು ಹೇಳಿದರು, ನಾ ಯಾವುದೇ ಹಣವನ್ನು ನೀಡುವುದಿಲ್ಲ, ನಿಮಗೆ ನಾನು ಯಂತ್ರಗಳ ಮೂಲ ಬೇಕಾದರೆ ಸಹಾಯ ಮಾಡುತ್ತೇನೆ ಅಂತ ಹೇಳಿ ಆ ವರ್ಷ ಧಾರವಾಡ ಜಿಲ್ಲೆಯ ಆರು ಕೆರೆಗಳನ್ನು ಹೂಳೆತ್ತಿದ್ರು. ಅದರಿಂದ ಬಹುಶಃ ಬಹಳ ಹಳ್ಳಿಗಳಿಗೆ ಒಂದು ನೀರಿನ ಉಪಯೋಗ ಆಗಿತ್ತು. ಅದೇ ರೀತಿ ಈ ಸಾರಿ ಅವರು ಬಹಳ ಒತ್ತಾಯ ಮಾಡಿ ಕೊನೆಯ ಗಳಿಗೆಯಲ್ಲಿ ಈ ಅಮ್ಮಿನಬಾವಿ ಕೆರೆಯನ್ನು ಹೂಳೆತ್ತಬೇಕು ಅಂತೇಳಿ ಅವರ ಪತ್ನಿ ಶಿವಲೀಲಾ ಮೇಡಮ್ ಅವರು ನನಗೆ ಕರೆ ಮಾಡಿ ಕೇಳಿದಾಗ ನಾನು ಪ್ರದೀಪ್ ಶೆಟ್ಟಿಯವರನ್ನು ವಿನಂತಿಸಿಕೊಂಡೆ. ನಾವು ಚರ್ಚೆ ಮಾಡಿ ಅವರ S K D R D P team ಅದನ್ನೆಲ್ಲ ಚರ್ಚೆ ಮಾಡಿ ಅಂತಿಮವಾಗಿ ಈ ಅಮ್ಮಿನಬಾವಿ ಕೆರೆ ಹೂಳೆತ್ತಲಿಕ್ಕೆ ಅವರು ಒಪ್ಪಿದರು. ಇದರಲ್ಲಿ ನಂದೂ ಸಹ ಒಂದು ಸ್ವಾರ್ಥ ಇದೆ, ಯಾಕಂದರೆ ನಮ್ಮ ಅಜ್ಜ ಅಜ್ಜಿ ಊರು ಅಮ್ಮಿನಬಾವಿ. ಸೊ ಹೀಗಾಗಿ ಇದು ಕೆರೆ ನಮ್ಮೂರು ನಮ್ಮ ಕೆರೆನೂ ಆಗ್ತದೆ ಅನ್ನೋ ಒಂದು ಸ್ವಾರ್ಥದಿಂದ ನಾನು ಇದಕ್ಕೆ ಬಹಳ ಒತ್ತಾಸೆಯಾಗಿ ನಿಂತು ಈ ಕೆರೆ ಹೂಳೆತ್ತಲಿಕ್ಕೆ ಅವಕಾಶ ಮಾಡಿಕೊಟ್ಟೆ. ಪೂಜ್ಯ ಕಾವಂದರು ಧರ್ಮಸ್ಥಳ ಅವರಿಗೆ ಧರ್ಮಕ್ಷೇತ್ರವಾದರೆ ಧಾರವಾಡ ಅವರಿಗೆ ಕರ್ಮಭೂಮಿಯಾಗಿದೆ. ಸುಮಾರು ಐವತ್ತು ವರ್ಷಗಳ ಹಿಂದೆ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರರಲ್ಲಿ ಮುಚ್ಚುವ ಸ್ಥಿತಿಯಲ್ಲಿದ್ದಂಥ ಜನತಾ ಶಿಕ್ಷಣ ಸಮಿತಿ, ಈಗಿನ ಜೆ ಎಸ್ ಎಸ್ ಸಂಸ್ಥೆಯನ್ನು ಅವರು ಪಡೆದುಕೊಂಡು ಇಲ್ಲಿ ಶಿಕ್ಷಣದ ಒಂದು ಬೀಜವನ್ನು ಬಿತ್ತಲಿಕ್ಕೆ ಪ್ರಾರಂಭ ಮಾಡಿದರು. ಸೊ ಈ ಎರಡು ಸಾವಿರದ ಇಪ್ಪತ್ತ್ಮೂರನೇ ವಯಸ್ಸು ಇಸ್ವಿಗೆ ಅವರು ಧಾರವಾಡಕ್ಕೆ ಬಂದು ಐವತ್ತು ವರ್ಷಗಳಾಯಿತು. ಜೆ ಎಸ್ ಎಸ್ ಸಂಸ್ಥೆಗಳನ್ನು ಸ್ಥಾಪಿಸಿದ ನಂತರ ಎಸ್ ಡಿ ಎಂ ಶಿಕ್ಷಣ ಸಂಸ್ಥೆಗಳನ್ನು ಸಹ ಇಲ್ಲಿ ತಂದು ಜನರ ಆರೋಗ್ಯ, ಉನ್ನತ ಶಿಕ್ಷಣದ ಕನಸುಗಳನ್ನು ಸಾಕಾರಗೊಳಿಸಿದರು. ಅದರ ಮುಖಾಂತರ ಈ S K D R D P ಬಹುಶಃ ರೀಜನಲ್ ಸೆಂಟರ್ ಸಹ ಧಾರವಾಡದಲ್ಲಿ ಆಗುವಂಥ ಒಂದು ಪ್ರಯತ್ನವಾಯಿತು. ಬಹುಶಃ ಪೂಜ್ಯ ಕಾವಂದರು ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಯನ್ನು ತೆಗೆದುಕೊಳ್ಳದೇ ಹೋಗಿದ್ದರೆ ಧಾರವಾಡಕ್ಕೆ ಈ ಭಾಗ್ಯ ದೊರೀತಿತ್ತೋ ಇಲ್ಲೋ ಅನ್ನೋದು ಒಂದು ಪ್ರಶ್ನೆ. ಬಹುಶಃ ತಾವೆಲ್ಲ ನೋಡಿದ್ದೀರಿ, ಸವದತ್ತಿ ರಸ್ತೆಯಲ್ಲಿ ಪೂಜ್ಯ ಕಾವಂದರು ಒಂದು ನೂತನವಾಗಿ I T ಐಯನ್ನು ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಬಹುಶಃ ಭಾಳ ಜನರಿಗೆ ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕನ್ನೋ ಒಂದು ಒತ್ತಾಸೆ ಇತ್ತು. ಆದರೆ ಕಾವಂದ್ರು ಹೇಳಿದರು, ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ, ಇಲ್ಲಿಯ ಯುವಕರಿಗೆ ಒಂದು ತಾಂತ್ರಿಕ ಶಿಕ್ಷಣ ಸಿಗಬೇಕಂದ್ರೆ ಅದಕ್ಕೆ I T ಐನೇ ಪ್ರಾರಂಭ ಮಾಡೋಣ. I T ಐದಿಂದ ನಮ್ಮ ಸಂಸ್ಥೆಗೆ ಯಾವುದೇ ಲಾಭವಾಗದೇ ಇದ್ದರೂ ಸಮಾಜಕ್ಕೆ ಒಂದು ಲಾಭ ಆಗ್ತೈತಿ ಅನ್ನೋ ದೃಷ್ಟಿಯಿಂದ ಅಲ್ಲಿ ಸುಮಾರು ಏಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನೂತನ I T ಐಯನ್ನು ಪ್ರಾರಂಭ ಮಾಡಿದ್ದಾರೆ.
ಈ ಕಾರ್ಯಕ್ರಮದ ಅಭಿನವ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ವೀರೇಂದ್ರ ಹೆಗಡೆಯವರಿಗೆ ಗ್ರಾಮದ ಪರವಾಗಿ ಧನ್ಯವಾದಗಳು ಅರ್ಪಿಸುತ್ತೇವೆ. ಇಂತಹ ಹಲವು ಯೋಜನೆಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಕೆರೆಯು ಕೆಲಸವೂ ಸುಸಜ್ಜಿತವಾಗಿ ಯಶಸ್ವಿಯಾಗಿದೆ. ಈಗ ನಮ್ಮ ಗ್ರಾಮದ ಎಲ್ಲರೂ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕೆಂದು ತಿಳಿಸಿದರು.
ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂಥ ಶ್ರೀ ವೀರೇಂದ್ರ ಹೆಗ್ಗಡೆಯರವರಿಗೆ ಗ್ರಾಮದ ಪರವಾಗಿ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಯಾಕಂತಂದ್ರೆ ಅಮ್ಮಿನ ಅಮ್ಮಿನಬಾವಿ ಗ್ರಾಮ ಸಾಕಷ್ಟು ಐತಿಹಾಸಿಕವಾಗಿರುವಂಥ ಹಿನ್ನೆಲೆಗಳನ್ನು ಒಳಗೊಂಡಿರುವಂಥ ಗ್ರಾಮ. ಅದರಲ್ಲಿ ವಿಶೇಷವಾಗಿ ಈ ಬ್ಯಾಡಗೆರೆ ಅನ್ನೋದು ಅನ್ನುವಂಥದ್ದು ಏನೈತಲ್ಲ, ಅದು ಯಾವಾಗ ನಿರ್ಮಾಣ ಆಯಿತು, ಯಾರು ನಿರ್ಮಾಣ ಮಾಡಿದ್ರು ಅನ್ನೋದು ಇತಿ ಐತಿಹಾಸಿಕವಾಗಿ ಇನ್ನೂ ತಿಳಿದು ಬಂದಿಲ್ಲ. ಅಂಥ ಐತಿಹಾಸಿಕವಾಗಿರುವಂಥ ಕೆರೆಯನ್ನು ಸ್ವಚ್ಛಗೊಳಿಸಬೇಕು, ಜೊತೆಗೆ ಅದರಿಂದ ಗ್ರಾಮಕ್ಕೆ ಉಪಯೋಗ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಧರ್ಮಸ್ಥಳದ ಈ ಒಂದು ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದಾರೆ. ಬಹುಶಃ ಧರ್ಮಾಧಿಕಾರಿಗಳು ಮಾಡುವಂಥ ಕಾರ್ಯಗಳೇನದಾವಲ್ಲ, ಸಮಾಜಮುಖಿಯಾಗಿರುವಂಥ ಕಾರ್ಯಗಳು, ಈಗಾಗಲೇ ಹೇಳಿದ್ರಲ್ಲ, ಗ್ರಾಮೀಣಾಭಿವೃದ್ಧಿ ಇರಬಹುದು, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಜೊತೆಗೆ ಕುಟುಂಬ ಅಭಿವೃದ್ಧಿ ಆಗಬೇಕು ಅನ್ನೋ ಉದ್ದೇಶದಿಂದ ಸಾಕಷ್ಟು ಯೋಜನೆಗಳನ್ನು ಅವರು ಹಮ್ಮಿಕೊಂಡು ಬಂದಿದ್ದಾರೆ. ಆ ಕೆರೆಯಿಂದ ಗ್ರಾಮಕ್ಕೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ಇನ್ನು ಮುಂದೆ ಆ ಕಾರ್ಯಗಳನ್ನು ನಾವು ಮಾಡ್ಕೊಂಡು ಬರಬೇಕಾಗ್ತದೆ. ಈಗಾಗಲೇ ಸಮಿತಿಯನ್ನು ರಚನೆ ಮಾಡ್ಯಾರ, ಅದಕ್ಕೆ ಪದಾಧಿಕಾರಿಗಳನ್ನು ನೇಮಕ ಮಾಡ್ಯಾರ. ಅವರೆಲ್ಲರೂ ಕೂಡ ಈ ಗ್ರಾಮಾಭಿವೃದ್ಧಿಯ ಪದಾಧಿಕಾರಿಗಳು ಏನದಾರಲ್ಲ, ಅವರ ಮಾರ್ಗದರ್ಶನದೊಂದಿಗೆ ಆ ಕೆರೆಯನ್ನು ಉಳಿಸ್ಕೊಂಡು ಹೋಗುವಂಥ ಪ್ರಯತ್ನವನ್ನು ಮಾಡ್ಕೊಂಡು ಬರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಪ್ರತಿಯೊಬ್ಬ ಪ್ರಜೆಯೂ ಕೂಡ ಜವಾಬ್ದಾರಿಯುತವಾಗಿ ವರ್ತನೆ ಮಾಡಬೇಕಾಗ್ತದೆ. ಯಾಕಂತಂದ್ರೆ ಇದು ಕೇವಲ ಸಂಸ್ಥೆಯವರ ಕೆಲಸ ಅಲ್ಲ, ಸರ್ಕಾರದ ಕೆಲಸ ಅಲ್ಲ, ಪ್ರತಿಯೊಬ್ಬ ಪ್ರ ಪ್ರಜೆಯ ಜವಾಬ್ದಾರಿನೂ ಕೂಡ ಇರ್ತದೆ. ಆ ಕೆರೆಯನ್ನ ಎಷ್ಟು ನಾವು ಶುಚಿಯಾಗಿ ಇಟ್ಕೊಂತೀವಿ ಅದರಿಂದ ಅಷ್ಟು ನಮಗೆ ಲಾಭ ಆಗ್ತದೆ ಅಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಪಡಿಸ್ತಾ.
ಮೈಕ್ ಹಿಡಿದೇವೆ ಸರ್.
ಹೌದಾ?
ಹಾಂ ಸರ್.
ಅಮೀರ್ ಭಾಯ್ ಪೂಜ್ಯ ಶ್ರೀಗಳಿಗೆ ನಮಸ್ಕರಿಸುತ್ತಾ ಹಾಗೂ ಎಲ್ಲ ಸಮಸ್ತ ನಮ್ಮ ಧರ್ಮಸ್ಥಳ ಸಹಾಯ ಮಾಡಿ ಇವತ್ತು ನಮ್ಮ ಕೆರೆ ಹೂಳೆತ್ತಿಕೊಟ್ಟಿದ್ದಕ್ಕೆ ಒಂದನೇದಾಗಿ ಅವರು ಕೂಡ ಅಭಿನಂದನೆ ಸಲ್ಲಿಸ್ತಾ, ಅಮೀರ್ ಭಾಯ್ ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರೇ ಹಾಗೂ ಎಲ್ಲ ನನ್ನ ತಾಯಿ, ನಿಜವಾಗೂ ಯಾಕಂದ್ರೆ ನಮ್ಮ ಕೆರೆಗಳನ್ನ ಸಂರಕ್ಷಣೆ ಮಾಡುವಂತ ಕೆಲಸ ಬಹಳ ದೊಡ್ಡ ಕೆಲಸ. ಇವತ್ತ ಕೆರೆಗಳಿದ್ದಾಗ ಮಾತ್ರ ನಮ್ಮ ಬೋರ್ವೆಲ್ಗಳು ಉಳಿಯಕ್ ಸಾಧ್ಯ ಇದಾವು. ಯಾಕಂದ್ರೆ ಅಂಡರ್ ಗ್ರೌಂಡ್ ಟೇಬಲ್ ಏನ್ ಅಂಡರ್ ಗ್ರೌಂಡ್ ನೀರ್ ಏನೈತಿ, ಇವತ್ತ ಅಂತರ್ಜಲ ಮಟ್ಟ ಕುಸ್- ಯಾಕಂದ್ರೆ ಇಂಥ ಕೆರೆಗಳನ್ನು ಉಳಿಸೋದು ಜೊತೆಗೆ ಸ್ವಚ್ಛ ಇಡುವಂತ ಕೆಲಸ ನಮ್ಮೆಲ್ಲರಿಂದ ಆಗುವಂತದ್ದು ಇದೆಲ್ಲರ ಸ್ವತ್ತು ಇದು. ಯಾಕಂದ್ರೆ ಇವತ್ತ ನಾವು ಬಂದ್ ಕೆಲಸ ಮಾಡಿಸ್ಬೋದು, ಆ ಗ್ರಾಮಸ್ಥರು ಅದನ್ನ ಕೆರೆಗಳನ್ನ ಉಳಿಸಿ ಕೆರೆಗಳನ್ನ ಚೆನ್ನಾಗಿ ಅದನ್ನ ಯಾವ್ದೋ ಪ್ಲಾಸ್ಟಿಕ್ ಹಾಳೆಗಳನ್ನ ಜೊತೆಗೆ ಗಟರ್ ನೀರನ್ನ ಅದ್ರೊಳಗ್ ಬಿಡದಂತ ವ್ಯವಸ್ಥೆ ನಾವು ಬಿಟ್ರೆ, ಯಾಕಂದ್ರೆ ಇವತ್ತ ನಮ್ಮಲ್ಲೇ ಸಹ ಸಹಜವಾಗಿ ನಾವು ಕುಡಿಯೋ ನೀರಿಗೆ ಸದ್ಯಕ್ಕೆ ಸಾಕಷ್ಟು ಬೋರ್ವೆಲ್ಗಳನ್ನು ಉಪಯೋಗಿಸ್ತೀವಿ. ಆ ಬೋರ್ವೆಲ್ ಈ ಅಂತರ್ಮಟ್ಟ ಜ- ಜಲ ಜಲಮಟ್ಟದ ನೀರನ್ನ ಇದ ನೀರ ಒಳಗ್ ನಾವು ಕಳಿಸುವಂತ ಕೆಲಸ ಇವತ್ತು ನಾವು ಮಾಡಕತ್ತೇವಿ. ಹಂಗಾಗಿ ನಮ್ಮೆಲ್ಲ ಇದ್ದಂತ ಬೋರ್ವೆಲ್ಗಳಾಗ್ಲಿ ಅಂತರ್ಜಲ ಮಟ್ಟ ಉಳಿಬೇಕಂದ್ರ ಇವತ್ತು ಕೆರೆ ಉಳ್ದಾಗ ಮಾತ್ರ ಸಾಧ್ಯ ಐತೆ ಅನ್ನೋದನ್ನ ತಾವೆಲ್ಲರೂ ಗಮನದಾಗ ಇಟ್ಕೊಂಡು ಇವತ್ತ ಆ ಕೆರೆ ಬಗ್ಗೆ ಗ್ರಾಮಸ್ಥರು ಎಲ್ಲರ ನಿಮ್ಮ ಕೆರೆ ಅದು. ಆ ಕೆರೆನ ಉಳಿಸ್ಕೊಳ್ಳುವಂತ ಕೆಲಸ ತಾವೆಲ್ಲರೂ ಕೂಡ ಮಾಡ್ಬೇಕಂತ ಹೇಳಿ ತಮ್ಮನ್ನ ಬಹಳ ಕಳಕಳಿ ವಿನಂತಿ ಮಾಡ್ಕೊಳತ್ತೀವಿ. ಯಾಕಂದ್ರೆ ಇವು ಈ ಬಾರಿಗೆ ತಾವು ಹಲವಾರು ಹೊಲಕ್ಕೆ ಹೋಗುವಂತ ರಸ್ತೆಗಳು, ನಮ್ಮ ರೈತರಿಗೆ ಬೇಕಾಗುವಂತ ಹೊಲಕ್ಕೆ ಹೋಗುವಂತ ರಸ್ತೆಗಳ ನಿರ್ಮಾಣ ಮಾಡುವಂತವಾಗ್ಲಿ, ಇವ್ರು ಕೂಡ ಈಗಾಗ್ಲೇ ನಾವು ಪ್ರಾರಂಭ ಮಾಡಾಕ ಎಲ್ಲಾ ಈ ಸಲ ನಿಮ್ಮಲ್ಲಿ ಇರುವಂತ ರಸ್ತೆಗಳನ್ನ ಈ ಸಲ ಡಾಂಬರೀಕರಣ ಕೂಡ ಹಾಕಿಕೊಡುವಂತ ಕೆಲಸ ಮಾಡ್ತೀನಿ. ದಯವಿಟ್ಟು ತಾವೆಲ್ಲರೂ ನಾವೆಲ್ಲರೂ ಕೂಡ ಇವತ್ತ ನಾವು ಧರ್ಮಸ್ಥಳ ಈಗೆಲ್ಲ ಹಿಂದೆ ನಮಗೆ ಬರ ಬಿದ್ದಿತ್ತು ಒಂದ್ಸಲ, ಎರಡ್ ಸಲ ಆ ನಾಲ್ಕು ಮಾಡಿ ಇವತ್ತ ನಮ್ಮ ಹಲವಾರು ಕೆರೆಗಳನ್ನ ಹೂಳೆತ್ತುವಂತ ಕೆಲಸದಲ್ಲಿ ನಮ್ ಜೊತೆ ಕೈ ಕೂಡಿಸಿದ್ದಕ್ಕೆ ಅಮ್ಮಿನಬಾವಿ ಗ್ರಾಮದ ವತಿಯಿಂದ ಹಾಗೂ ನನ್ನ ವತಿಯಿಂದ ಕೂಡ ಇಂಥ ಕೆಲಸಗಳು ಯಾರು ಮಾಡಕ್ ಸಾಧ್ಯ ಇಲ್ಲ. ಇವತ್ತು ಸಾಕಷ್ಟು ಕೆಲಸಗಳನ್ನ ಇವತ್ತು ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ರಿಂದ ಅವ್ರಿಗೆ ಕೂಡ ನಾವು ಅಭಿನಂದನೆ ಸಲ್ಲಿಸಿ ಗ್ರಾಮಸ್ಥರೆಲ್ಲರೂ ಇನ್ನೊಂದ್ಸಲ ಹೇಳ್ತೀನಿ, ಆ ಕೆರೆಯನ್ನ ಸ್ವಚ್ಛ ಇಟ್ಕೊಳ್ಳುವಂತ ಕೆಲಸ ಮಾಡ್ರಿ. ಇವತ್ತು ಅದನ್ನ ಹ- ಹ- ಬಳ್ಳಿ ಬೆಳೆದಂತ ಎಲ್ಲ ಇದನ್ನು ತೆಗೆದು ಇವತ್ತು ನಾವು ಕೆರೆಯನ್ನು ಉಳಿಸೇವಿ. ಅದು ಮತ್ತೆ ಇದೇ ರೀತಿ ಉಳಿಸ್ಕೊಂಡು ಹೋಗುವಂತ ಕೆಲಸ ಮಾಡ್ರಿ. ತಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ನಾನು ಎರಡು ಮಾತಿಗೆ ವಿರಾಮ ಕೊಡ್ತೇನೆ.
ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಅಮೀನ್ಬಾವಿ ಗ್ರಾಮ ಪಂಚಾಯತ್. ಮಾನ್ಯರೇ, ವಿಷಯ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಪುನಶ್ಚೇತನಗೊಳಿಸಿದ ಕೆರೆ ಹಸ್ತಾಂತರ ಮಾಡುತ್ತಿರುವ ಕುರಿತು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧಾರವಾಡ ತಾಲೂಕಿನ ಅಮೀನಬಾವಿ ಗ್ರಾಮದ ಪಂಚಾಯತ್ ವ್ಯಾಪ್ತಿಯ ಅಮೀನ್ಬಾವಿ ಗ್ರಾಮದ ಬ್ಯಾಡಗೆರೆ ಕೆರೆಯ ಪುನಶ್ಚೇತನ ಕಾರ್ಯಕ್ರಮವನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮದಡಿಯಲ್ಲಿ ಕೈಗೆತ್ತಿಕೊಂಡು ಪುನಶ್ಚೇತನಗೊಳಿಸಲಾಗಿದೆ. ಈ ಕಾಮಗಾರಿಗೆ ತಮ್ಮ ಮತ್ತು ಸದಸ್ಯರ ಕೆರೆ ಅಭಿವೃದ್ಧಿ ಸಮಿತಿಯವರ ಹಾಗೂ ಗ್ರಾಮಸ್ಥರ ಸಂಪೂರ್ಣ ಸಹಕಾರದೊಂದಿಗೆ ಕೆರೆಯನ್ನು ಪುನರ್ ನಿರ್ಮಿಸಲಾಗಿದೆ. ಇದಕ್ಕಾಗಿ ಸಹಕರಿಸಿದ ತಮಗೆಲ್ಲರಿಗೂ ಯೋಜನೆಯ ವತಿಯಿಂದ ಗೌರವಪೂರ್ವ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ.
ಜೀವ ಜಲದ ರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಬೇಕು. ಮಳೆ ಎಷ್ಟು ಬಿತ್ತೆಂಬುದು ಮುಖ್ಯವಲ್ಲ, ಬಿದ್ದ ಮಳೆಯನ್ನು ನೀರನ್ನು ಎಷ್ಟು ಸಂರಕ್ಷಿಸಿದ್ದೇವೆ ಅನ್ನುವುದೇ ಮುಖ್ಯವಾಗಿ ಗಮನಿಸಬೇಕಾದ ಅಂಶ. ಮುಂಗಾರು ಆರಂಭದ ಪೂರ್ವ ನಮ್ಮಲ್ಲಿ ಪೂರ್ವ ನಮ್ಮಲ್ಲಿರುವಂತಹ ಜಲ ಜಲಪಾತ್ರಗಳ ಸಂಗ್ರಹಣಾ ಸಾಮರ್ಥ್ಯ ಹೆಚ್ಚಾಗಬೇಕೆಂಬ ನೈಜ ಸಾಮಾಜಿಕ ಕಳಕಳಿಯಿಂದ ಪೂಜ್ಯ ಧರ್ಮಾಧಿಕಾರಿಗಳು ನಮ್ಮ ಧಾರವಾಡ ತಾಲೂಕಿನ ಅಮ್ಮಿನಭಾವಿ ಗ್ರಾಮದ ಬ್ಯಾಡಗೆರೆ ಕೆರೆಯನ್ನು ಯೋಜನೆಯ ಆರ್ಥಿಕ ಸಹಕಾರದೊಂದಿಗೆ ಪುನಶ್ಚೇತನಗೊಳಿಸಿದ್ದು, ಮುಂದಿನ ದಿನಗಳಲ್ಲಿ ಜಾನುವಾರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಜಲಚರಗಳಿಗೆ ಹಾಗೂ ಕೃಷಿ ಸಂಬಂಧಿತ ಚಟುವಟಿಕೆಗಳಿಗೆ ಇದರ ನೀರು ಬಳಕೆ ಆಗುವುದರಿಂದ ಅಂತರ್ಜಲ ಮಟ್ಟವು ವೃದ್ಧಿಯಾಗಿ ಊರಿನಲ್ಲಿ ಸಮೃದ್ಧಿ ಇರಲೆಂದು ಆಶಿಸುತ್ತಾ, ಇಂದು ಕಾಯಕಲ್ಪಗೊಂಡ ಕೆರೆಯ ನಾಮಫಲಕ ಅನಾವರಣಗೊಳಿಸುವುದು ಈ ಸುಂದರ ಕಾರ್ಯಕ್ರಮದ ಸಂದರ್ಭದಲ್ಲಿ ಮುಂದೆ ಕೆರೆಯ ರಕ್ಷಣೆ ಮತ್ತು ಜವಾಬ್ದಾರಿಯ ನಿಮ್ಮದಾಗಿರುತ್ತದೆ ಎಂದು ತಿಳಿಸಿದ ಇದನ್ನು ಹಸ್ತಾಂತರ ಮಾಡುತ್ತಿದ್ದೇವೆ. ಮಂಜುನಾಥ ಸ್ವಾಮಿ ಅನುಗ್ರಹ ಸದಾ ನಿಮ್ಮೊಂದಿಗಿರಲಿ. ವಂದನೆಗಳೊಂದಿಗೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷ ನೀಲವ್ವ ಭೀಮಪ್ಪ ತಿದಿ, ಪ್ರದೀಪ ಶೆಟ್ಟಿ, ವಿಠ್ಠಲ ಭೋವಿ, ಬಸವರಾಜ ಇದ್ಲಿ, ಸಂದೇಶ ಗುಡಿ, ನಿಂಗರಾಜ ಮಾಳವಾಡ, ಅಶೋಕ್ ಕೆ, ಯೋಜನೆ ಅಧಿಕಾರಿಗಳು ಹಾಗೂ ಮೇಲ್ವಿಚಾರಕರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಬ್ಯಾಡಗೇರ ಕೆರೆ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು ಹಾಗೂ ಸದಸ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪಿಡಿಒ ಬಿ ಡಿ ಚವರಡ್ಡಿ ಎಲ್ಲರನ್ನೂ ಸ್ವಾಗತಿಸಿದರು. ಶಂಕರಯ್ಯ ಎಸ್ಎಚ ಕಾರ್ಯಕ್ರಮ ನಿರೂಪಿಸಿದರು. ಪ್ರದೀಪ ಶೆಟ್ಟಿ ವಂದಾರ್ಪಣೆ ಮಾಡಿದರು. ಶಾನಬಿ ಬಾಣೆ ಪ್ರಾರ್ಥಿಸಿದರು. ಗ್ರಾಮದ ನೂರಾರು ಜನರು ಪಾಲ್ಗೊಂಡಿದ್ದರು.